Haripriya ಅವ್ರನ್ನ ನಾವು ಯಾವಾಗಲೂ ಒಂದು ಸ್ಟ್ರಾಂಗ್ ಪರ್ಸ್ನಾಲಿಟಿಯಾಗಿ ನೋಡಿದ್ದೀವಿ.
ತುಂಬ ಇಂಡಿಪೆಂಡೆಂಟ್ ಅಂತ ಹೇಳ್ಬೋದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಸ್ಪೆಸಿಫಿಕ್ಲಿ ಅಂತಂದರೆ, ಮದುವೆ ಮುಂಚಿನ ಜೀವನ ನಾನು ಪ್ರತಿಯೊಂದನ್ನು ಅಮ್ಮನ ಜೊತೆ ಅಮ್ಮನ ದೃಷ್ಟಿಕೋನದಲ್ಲಿ ನೋಡ್ತಿದ್ದೆ. Because ನಮ್ಮ ತಾಯಿ ನನ್ನ ಜೊತೆನೇ ಟ್ರಾವೆಲ್ ಮಾಡ್ತಿದ್ರು. ನಾನು ಎಷ್ಟೇ ಬೆಳೆದು ನಿಂತರೂ ಕೂಡ I used to go for my mom for the opinions. So ಇವತ್ತಿನವರೆಗೂ ಅವರೇ ಗೈಡ್ ಮಾಡಿದ್ದು. ನಾನು ಅಷ್ಟು ಒಳ್ಳೆ ಜೀವನ ಬದುಕಬೇಕಾಗಿದ್ರು, ಅಷ್ಟು ಒಳ್ಳೆ ಸಿನಿಮಾಗಳು ಮಾಡಬೇಕಾದ್ರೂ ಕಂಪ್ಲೀಟ್ ಕ್ರೆಡಿಟ್ಸ್ ನಮ್ಮ ತಾಯಿಗೆ ಹೋಗಬೇಕು. ಅದಕ್ಕೆ I am forever grateful. But ಅದಾದಮೇಲೆ ಮದುವೆ ಆದಮೇಲೆ ಇದೆಯಲ್ಲ, ಮತ್ತೆ ಪ್ರತಿಯೊಂದಕ್ಕೂ I can't go to her ಅಲ್ವಾ? ಸೊ ಅಲ್ಲಿ ಮತ್ತೆ ಡಿಪೆಂಡೆನ್ಸಿ ಇತ್ತು ನನಗೆ ಇನಿಷಿಯಲಿ. ಓ, ಅಮ್ಮನ್ನ ಬಿಟ್ಟು ಬದುಕೋದೇ ನನಗೆ ಬಿಗ್ ಚಾಲೆಂಜ್. ಎಷ್ಟು ಅಫ್ಕೋರ್ಸ್ ನಾನು ಇವ್ರನ್ನ ಪ್ರೀತಿ ಮಾಡಿದ್ದೀನಿ, ಇವ್ರ ಜೊತೆ ಬದುಕೋದಕ್ಕೆ ಒಂದು ಖುಷಿ ಇದೆ, ಬಟ್ ಅಮ್ಮನ್ನ ಬಿಟ್ಟು ಬರೋದೊಂದು ಕಷ್ಟ ಇದೆ ಅಲ್ವಾ? ಸೊ ಅವ್ರಿಗೂ ಅಷ್ಟೇ ಕಷ್ಟ ಆಯಿತು, ನನಗೂ ಅಷ್ಟೇ ಕಷ್ಟ ಆಯಿತು. ಯಾಕಂದರೆ ಅಪ್ಪ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿದ್ದು. ಸೊ ನಾನು, ನನ್ನ ತಾಯಿ, ಅಣ್ಣ ಇದ್ದಾನೆ. ಬಟ್ ನನ್ನ ಅಮ್ಮಂದು ಅಟ್ಯಾಚ್ಮೆಂಟ್ ಬಂದು ತೀರಾ. ಬಟ್ ಅಮ್ಮನ ಮನೆ ಇದು, ನನ್ನ ಮನೆ, ನನ್ನ ಗಂಡನ ಮನೆ ಇದು. ಸೊ ಪ್ರತಿಯೊಂದಕ್ಕೂ ಅಮ್ಮ ಇಲ್ಲಿ ಇಟ್ಟರೆ ಚೆನ್ನಾಗಿದೆಯಾ, ಅಮ್ಮ ಇದು ತಿಂದರೆ ಚೆನ್ನಾಗಿರ್ತಾ, ಏನು ತಿನ್ನೋಣ, ಎಲ್ಲಿ ಹೋಗೋಣ, ಇದೇ ರೀತಿ ಇರ್ತಿತ್ತು ನನ್ನ ಬದುಕು ಪ್ರತಿಯೊಂದು ಡೆಸಿಷನ್ಗೂ. ಬಟ್ ಇಲ್ಲಿ ಬಂದಮೇಲೆ ನನಗೆ ಪ್ರತಿಯೊಂದು ಡೆಸಿಷನ್ ಮೇಕಿಂಗು ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. Of course I go to him, of course I have him always by my side, ಅದಿದೆ. ಆದರೂ ಇಂಡಿವಿಜುವಲಿ what am I, ಅದನ್ನು ಕಂಡುಕೊಂಡೆ ನನ್ನ ಮದುವೆ ಆದಮೇಲೆ.